ನಮಸ್ಕಾರ, ಇವತ್ತಿನ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಸೂರ್ಯನನ್ನು ಅಧ್ಯಯನ ಮಾಡುವ ಭಾರತದ ಮೊದಲ ಯೋಜನೆ ಆದಿತ್ಯ L-1ಗೆ ಯಶಸ್ಸು ಸಿಕ್ಕಿದೆ. ನೌಕೆಯನ್ನು ಭೂಮಿಯಿಂದ ಸುಮಾರು 15 ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಅಂತಿಮ ಕಕ್ಷೆಗೆ ಸೇರಿಸುವಲ್ಲಿ ಇಸ್ರೋ ಶನಿವಾರ ಯಶಸ್ವಿಯಾಗಿದೆ. ಬಾಹ್ಯಾಕಾಶ ವೀಕ್ಷಣಾಲಯ ಹೊಂದಿರುವ adityl-1 ಬಾಹ್ಯಾಕಾಶ ನೌಕೆಯನ್ನು ಸೂರ್ಯ ಮತ್ತು ಭೂಮಿಯ ನಡುವಿನ ಲಾಗ್ರೇಂಜ್ ಪಾಯಿಂಟ್ 1 L1 ಸುತ್ತಲಿನ ಹಾಲೋ ಕಕ್ಷೆಯಲ್ಲಿ ಇರಿಸಲಾಗಿದೆ. L1 ಬಿಂದುವು ಭೂಮಿ ಮತ್ತು ಸೂರ್ಯನ ನಡುವಿನ ಒಟ್ಟು ಅಂತರದ 1% ಭಾಗವಾಗಿದೆ. L1 ಬಿಂದುವಿನಿಂದ ಸುತ್ತ ಹಾಲೋ ಕಕ್ಷೆಯಲ್ಲಿರುವ ಉಪಗ್ರಹವು ಸೂರ್ಯನನ್ನು ನಿರಂತರವಾಗಿ ವೀಕ್ಷಣೆ ನಡೆಸಿ ಅಲ್ಲಿನ ಚಟುವಟಿಕೆ ಬಗ್ಗೆ ಅಧ್ಯಯನ ನಡೆಸಲಿದೆ. ಇದು ಸೌರ ಚಟುವಟಿಕೆ ಮತ್ತು ನೈಜ ಸಮಯದಲ್ಲಿ ಬಾಹ್ಯಾಕಾಶ ಹವಾಮಾನದ ಮೇಲೆ ಬೀರುವ ಪರಿಣಾಮವನ್ನು ಅಧ್ಯಯನ ನಡೆಸಲು ಅನುಕೂಲವಾಗಲಿದೆ. ಆದಿತ್ಯ ಬಾಹ್ಯಾಕಾಶ ನೌಕೆಯನ್ನು polar satellite launch vehicle PSLV C-57 ಮೂಲಕ ಕಳೆದ ವರ್ಷ ಸೆಪ್ಟೆಂಬರ್ 2ರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದ ಎರಡನೇ ಉಡಾವಣಾ ಕೇಂದ್ರದಿಂದ ಉಡಾವಣೆ ಮಾಡಲಾಗಿತ್ತು. 63 ನಿಮಿಷ ಮತ್ತು 20 ಸೆಕೆಂಡುಗಳ ಹಾರಾಟದ ಅವಧಿಯ ನಂತರ ಭೂಮಿಯ ಅಂಡಾಕಾರದ ಕಕ್ಷೆಗೆ ಯಶಸ್ವಿಯಾಗಿ ತಲುಪಿತ್ತು. ನಂತರ ಹಲವಾರು ಬಾರಿ ಕಕ್ಷೆ ಬದಲಾವಣೆ ಮಾಡಲಾಯಿತು. ಭೂಮಿಯ ಪ್ರಭಾವ ಗೋಳದಿಂದ ತಪ್ಪಿಸಿಕೊಂಡು ಈಗ ಕೊನೆಯ ಹಂತವಾಗಿ ಸೂರ್ಯ ಭೂಮಿ ನಡುವಿನ ಲ್ಯಾಗ್ರೇಂಜ್ ಪಾಯಿಂಟ್ಗೆ ನೌಕೆ ತಲುಪಿದೆ. ಬಾಹ್ಯಾಕಾಶ ನೌಕೆಯು ಒಟ್ಟು 7 ಪೇಲೋಡ್ಗಳನ್ನು ಹೊಂದಿದೆ. ವಿದ್ಯುತ್ಕಾಂತೀಯ ಮತ್ತು ಕಣಕಾಂತೀಯ ಶೋಧಕಗಳನ್ನು ಬಳಸಿಕೊಂಡು ಸೂರ್ಯನ ದ್ಯುತಿಗೋಳ, ವರ್ಣಗೋಳ ಮತ್ತು ಸೂರ್ಯನ ಹೊರಗಿನ ಪದರಗಳನ್ನು ಅಂದರೆ ಕರೋನಾ ವೀಕ್ಷಣೆ ಮಾಡಲಿದೆ. L1 ಪಾಯಿಂಟ್ನಿಂದ 4 ಉಪಕರಣಗಳು ನೇರವಾಗಿ ಸೂರ್ಯನನ್ನು ವೀಕ್ಷಿಸುತ್ತವೆ. 3 ಉಪಕರಣಗಳು ಲ್ಯಾಗ್ರೇಂಜ್ ಪಾಯಿಂಟ್ L1ನಲ್ಲಿ ಕಣಗಳು ಮತ್ತು ಕ್ಷೇತ್ರಗಳ ಅಧ್ಯಯನಗಳನ್ನು ನಡೆಸುತ್ತವೆ. ಹೀಗಾಗಿ ಅಂತರ್ಗ್ರಹದಲ್ಲಿ ಸೌರಜ್ವಾಲೆ ಪ್ರಸರಣದ ಪರಿಣಾಮ ಏನು ಎಂಬುದು ತಿಳಿಯಲಿದೆ. ವ್ಯೋಮ ವೀಕ್ಷಣಾಲಯ 1480.7 kg ತೂಕದ adityl-1 ಸೂರ್ಯನ ಅಧ್ಯಯನಕ್ಕಾಗಿ ಪ್ರಥಮ ಬಾಹ್ಯಾಕಾಶ ಆಧಾರಿತ ವೀಕ್ಷಣಾಲಯವಾಗಿದೆ. ಇನ್ನು L1 ಹಾಲೋ ಕಕ್ಷೆಯ ಮಹತ್ವವೇನೆಂದರೆ, L1 ಅಂದರೆ ಲ್ಯಾಗ್ರೇಂಜ್ ಪಾಯಿಂಟ್ 1. ಸೂರ್ಯ ಮತ್ತು ಭೂಮಿಯ ಗುರುತ್ವಾಕರ್ಷಣೆ ಪರಸ್ಪರ ಸಮತೋಲನಗೊಳಿಸುವ 5 ಸ್ಥಾನಗಳಲ್ಲಿ ಇದು ಕೂಡ ಒಂದಾಗಿದೆ. L1 ಅತ್ಯಂತ ಸ್ಥಿರವಾಗಿರುವ ಸ್ಥಳವಾಗಿದೆ. ಫ್ರೆಂಚ್ ಗಣಿತ ತಜ್ಞ ಜೋಸೆಫ್ ಲೂಯಿಸ್ ಲ್ಯಾಗ್ರೇಂಜ್ ಕಂಡುಹಿಡಿದ ಕಾರಣ ಈ ಪಾಯಿಂಟ್ಗಳಿಗೆ ಲ್ಯಾಗ್ರೇಂಜಿಯನ್ ಪಾಯಿಂಟ್ ಎಂದು ಹೆಸರಿಡಲಾಗಿದೆ. ಆದಿತ್ಯ ನೌಕೆ ಈಗ ಇದೇ ಪ್ರದೇಶವನ್ನು ತಲುಪಿದೆ. ಹ್ಯಾಲೋ ಆರ್ಬಿಟ್ L1ನ ಕಕ್ಷೆಯಾಗಿದೆ. ಅಲ್ಲಿ ಉಪಗ್ರಹಗಳು ಮತ್ತು ಬಾಹ್ಯಾಕಾಶ ನೌಕೆಗಳು ಸ್ಥಿರವಾಗಿ ಕಾರ್ಯನಿರ್ವಹಿಸಬಹುದು. ಉಪಗ್ರಹ ಈ ಕಕ್ಷೆಯನ್ನು ತಲುಪದಿದ್ದರೆ ಅದು ಸೂರ್ಯನ ಕಡೆಗೆ ಪ್ರಯಾಣಿಸುವುದನ್ನು ಮುಂದುವರಿಸುತ್ತದೆ. ಸೂರ್ಯನ ಶಾಖಕ್ಕೆ ಉಪಗ್ರಹ ಸುಟ್ಟು ಹೋಗುತ್ತದೆ. ಹ್ಯಾಲೋ ಆರ್ಬಿಟ್ನಿಂದ ಸೂರ್ಯನನ್ನು ವಿವಿಧ ಕೋನಗಳಿಂದ ಅಧ್ಯಯನ ಮಾಡಲು ಸಾಧ್ಯವಾಗುತ್ತದೆ. ಈ ಅಧ್ಯಯನ ಏಕೆ ಎಂದು ನೋಡುವುದಾದರೆ, ಸೂರ್ಯನಲ್ಲಿ 92.1% ಹೈಡ್ರೋಜನ್, 7.8% ಹೀಲಿಯಂ ಅನಿಲ ಇದೆ. ಅಲ್ಲಿ ಕಾಂತೀಯ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತವೆ. ಹಲವು ವರ್ಷಕ್ಕೊಮ್ಮೆ ಇದು ಉತ್ತುಂಗ ತಲುಪುತ್ತವೆ. ಸೌರಚಕ್ರದ ಸಮಯದಲ್ಲಿ ಶತಕೋಟಿ ಟನ್ ಜ್ವಾಲೆಗಳು ಭೂ ವಾತಾವರಣವನ್ನು ಪ್ರವೇಶಿಸುತ್ತವೆ.
ಇದನ್ನು ಸೌರ ಚಂಡಮಾರುತ ಎನ್ನಲಾಗುತ್ತದೆ. ಇವು ಭೂಮಿಯ ಮೇಲೂ ಸಾಕಷ್ಟು ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಸೂರ್ಯನ ಜ್ವಾಲೆಯ ಚಂಡಮಾರುತಗಳು ಬಾಹ್ಯಾಕಾಶ ನಿಲ್ದಾಣಗಳಲ್ಲಿನ ಗಗನಯಾತ್ರಿಗಳ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಬೀರುತ್ತದೆ. ಹೀಗಾಗಿ ಸೂರ್ಯನ ಅಧ್ಯಯನ ಅಗತ್ಯವಾಗಿದೆ. ಮುಂದಿನ 5 ವರ್ಷಗಳವರೆಗೆ ಸೂರ್ಯನ ಕರೋನಾ ಭಾಗದಿಂದ ಹೊರಹೊಮ್ಮುವ ಸೌರಜ್ವಾಲೆಗಳನ್ನು ಸಮೀಪದಿಂದ ಅಧ್ಯಯನ ನಡೆಸಲಾಗುತ್ತದೆ. ಸೂರ್ಯನ ದ್ಯುತಿಗೋಳ, ವರ್ಣಗೋಳ ಮತ್ತು ಹೊರಪದರಗಳನ್ನು ಅಧ್ಯಯನ ಮಾಡಲಿದೆ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.